ಎಲ್ಲರಿಗೂ ಡಾಕ್ಟರ್ ಲತಾ ಮೈಸೂರು ಮಾಡುವ ನಮಸ್ಕಾರ. ನನ್ನ ಮೆಚ್ಚಿನ ಗುರುಗಳು, ನನ್ನ ಹೆಮ್ಮೆಯ ಗುರುಗಳು ಡಾಕ್ಟರ್ Vijayadabbe. ಅವರು 1987, 88, 89ರಲ್ಲಿ ಕನ್ನಡ MA Manasa Gangotri Kannada Kuvempu Kannada ಅಧ್ಯಯನ ಸಂಸ್ಥೆಯಲ್ಲಿ ನಾನು ಓದೋವಾಗ ನಮಗೆ ಪಾಠ ಮಾಡಿದ ಮೇಡಮ್. ಕೇವಲ ಪಾಠ ಮಾತ್ರ ಅಲ್ಲ, ಒಂದು ಹೊಸ ಜಗತ್ತನ್ನು, ಹೊಸ ದೃಷ್ಟಿಕೋನವನ್ನು, ಹೊಸ ರೀತಿಯ ಸ್ವಸ್ಥ ಸಮಾಜವನ್ನು ಕಟ್ಟುವ ಕನಸುಗಳನ್ನು ನಮ್ಮಲ್ಲಿ ಬಿತ್ತಿದವರು. ರೂಢಿಗತವಾಗಿರುವಂತಹ ಒಂದು ಗಂಡಾಳಿಕೆಯ ದರ್ಪಗಳ ಒಳಗೆ ಹೆಣ್ಣು ಹೇಗೆ ಸ್ವಾಭಿಮಾನಿಯಾಗಿ, ದಿಟ್ಟೆಯಾಗಿ ಪ್ರಶ್ನಿಸ್ತಾ ತನ್ನ ಸ್ವಂತಿಕೆಯನ್ನು, ಸ್ವೋಪಜ್ಞತೆಯನ್ನು ಬೆಳೆಸ್ಕೊಂಡು ಹೇಗೆ ಬದುಕಬೇಕು, ನಾನೊಲಿದಂತೆ ಹಾಡುವೆ ನಿನಗೆ ಕೇಡಿಲ್ಲವಾಗಿ ಅನ್ನುವ ಹಾಗೆ ಹೇಗೆ ಬದುಕಬೇಕು, ಒಂದು ಸಮುದಾಯದ ಏಳಿಗೆಗೆ ಹೇಗೆ ತನ್ನ ಕೊಡುಗೆಯನ್ನು ಕೊಡಬೇಕು ಅಂತ ಹೇಳಿ ತಮ್ಮ ಸಮತಾದ ಮೂಲಕ ಜೀವಂತವಾಗಿ ನಮ್ಮ ಮುಂದೆ ಬದುಕಿ ನಮ್ಮನ್ನೆಲ್ಲ ಒಂದು ಹೊಸ ಸ್ವಾಭಿಮಾನದ ಕ್ರಾಂತಿಕಾರಿ ಜಗತ್ತಿಗೆ ಪರಿಚಯಿಸ್ತಾ ಸ್ತ್ರೀವಾದ, ಸ್ತ್ರೀಪರತೆ, ಸಾಹಿತ್ಯವನ್ನು ನೋಡುವ ಒಂದು ದೃಷ್ಟಿ ಹೇಗೆ ಜೀವಪರವಾಗಿ ನೋಡಬೇಕು ಅನ್ನೋದನ್ನು ಕಲಿಸಿಕೊಟ್ಟಂಥ ಮೇಡಮ್ ಅವರ ಕವಿತೆಯನ್ನು ನಾನಿಲ್ಲಿ ಪುಟ್ಟದಾಗಿ ಸಾಮಾನ್ಯವಾಗಿ ಕಾಣುವ ಕವಿತೆ ಹಾಗೆ ಇದೆ ಇದು. ಆ ಕವಿತೆಯ ಒಳಾರ್ಥಗಳನ್ನು ಒಂದು ಪ್ರಾಯೋಗಿಕ ವಿಮರ್ಶೆಗೆ ಒಳಪಡಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರ ಕವಿತೆಯನ್ನು ಮೊದಲಿಗೆ ನಾನಿಲ್ಲಿ ಓದ್ತಾ ಇದ್ದೀನಿ. ಪತಿದೇವರಿಗೊಂದು ಬಹಿರಂಗ ಪತ್ರ. ಅಂದು ನಸುಕು ಸರಿದ ವೇಳೆ ಎಂದಿನಂತೆ ಆ ಮುದುಕಿ ಆ ದೇವರೆದುರು ತನ್ನ ದೇವರಿಗೆ ಕಾಲು ಮುಟ್ಟಿ ಮಣಿದಳು. ನೀನು ಅಂತವನಲ್ಲ, ನಿನ್ನ ಕಾಲಿಗೆ ನನ್ನ ಹಣೆ ಜೋಡಿಸದಿದ್ದರೂ ಸಹಿಸುತ್ತಿ. ನೀನು ಕ್ರಾಪು ತಿದ್ದುವ ವೇಳೆ ಕಾಫಿ ಹಿಡಿದು ಪರದೆಯ ಹಿಂದೆ ಕಾಯುವುದು ನನ್ನ ಪುಣ್ಯ. ಬಾ, ಕಡಲ ದಂಡೆಯಲ್ಲಿ ಸೋಕದಂತೆ ಕುಳಿತು ಮಾತಾಡೋಣ. ಕಲೆ ರಾಜಕೀಯದಲ್ಲಿ ನಾವೆಂಥ ತೀವ್ರಗಾಮಿಗಳು. ಮರಳಿನೊಳಗೆ ಮರಳಿನೊಳಗೆ ನಮ್ಮ ಕ್ರಾಂತಿ ಬಾವುಟ ಹುಗಿದು ಸಸ್ಯಶ್ಯಾಮಲೆಯನ್ನು ಕುರಿತು ಹಾಡಿದರೆ ದಂಡೆಯ ಜನ ದಂಗು. ಡಾಕ್ಟರ್ ವಿಜಯಾದಬ್ಬೆಯವರ ಕವಿತೆ ಪತಿದೇವರಿಗೊಂದು ಬಹಿರಂಗ ಪತ್ರ. ಈ ತಲೆಬರಹವೇ ರೂಢಿಗತ ಪತಿಯೇ ಪರದೈವ ಎಂಬ ಅಂಧ ಆಚರಣೆಗೆ ಗುಂಡು ಹೊಡೆದ ಹಾಗಿದೆ.
ಕವಿತೆಯ ಮೊದಲ ಪದ್ಯಭಾಗ. ಅಂದು ನಸುಕು ಸರಿದ ವೇಳೆ ಎಂದಿನಂತೆ ಆ ಮುದುಕಿ ಆ ದೇವರೆದುರು ತನ್ನ ದೇವರಿಗೆ ಕಾಲು ಮುಟ್ಟಿ ಮಣಿದಳು. ಅಂದು ನಸುಕು ಸರಿದ ವೇಳೆ, ಅಂದು ಹಿಂದೆ, ನಸುಕು ಸರಿದ ವೇಳೆ ಎಂದರೆ ಆಧುನಿಕ ಶಿಕ್ಷಣ ಜ್ಞಾನ ದೊರೆತ ನವೋದಯದ ಕಾಲ. ರೂಢಿಗತವಾದ ಮೂಢ ಆಚರಣೆ ಅಸಮಾನತೆಗಳ ವಿರುದ್ಧ ಜಾಗೃತಿಯ ಬೆಳಗು ಮೂಡಿದ ನವ ಉದಯದ ಕಾಲದಲ್ಲಿ ಮುದುಕಿ ಎಂದಿನಂತೆ ಈ ಎಚ್ಚರ ಸೋಕದ ಹಿಂದಿನ ತಲೆಮಾರಿನ ಹೆಣ್ಣು ಮುದುಕಿ ಎಂದಿನಂತೆ ಅದೇ ಪುರುಷ ಯಜಮಾನ್ಯಕ್ಕೆ ಕೊರಳು ಕೊಟ್ಟ ಕುರಿಯಂತೆ ಆ ದೇವರೆದುರು ತನ್ನ ದೇವರಿಗೆ ಕಾಲು ಮುಟ್ಟಿ ಮಣಿದಳು. ಆ ದೇವರು ಅಂದರೆ ಈ ನೆಲದ ಎಲ್ಲ ಅಸಮಾನತೆ, ತಾರತಮ್ಯ, ಶೋಷಣೆಗಳ ಅನುಷ್ಠಾನದ ಅಸ್ತ್ರವಾಗಿಸಿಕೊಂಡಿರುವ ದೇವರು ಧರ್ಮ ಶಾಸ್ತ್ರಾದಿ ವಿಧಿ ನಿಷೇಧಗಳ ಪ್ರಾಮಾಣ್ಯದ ಎದುರು ತನ್ನ ದೇವರಿಗೆ ಎಂದರೆ ಗಂಡನೇ ಹೆಣ್ಣಿನ ಪಾಲಿನ ದೇವರು ಎಂಬ ಪುರುಷ ಯಜಮಾನಿಕೆಯ ವಿಧಿಯನ್ನು ಒಪ್ಪಿ ತನ್ನ ಗಂಡನನ್ನೇ ದೇವರೆಂದು ನಂಬಿ ಕಾಲು ಮುಟ್ಟಿ ನಮಸ್ಕರಿಸುವುದಷ್ಟೇ ಅಲ್ಲ, ಸಂಪೂರ್ಣವಾಗಿ ಮಣಿದವಳು. ಅಂದರೆ ಗಂಡಾಳಿಕೆಯ ಅಧೀನತೆಯನ್ನು ಧಾರ್ಮಿಕ ಆಚರಣೆಯ ಶ್ರೇಷ್ಠ ಮಾರ್ಗವೆಂದು ಪ್ರಶ್ನಾತೀತವಾಗಿ ನಂಬಿ ಶರಣಾದವಳು. ಎರಡನೇ ಪದ್ಯಭಾಗ. ನೀನು ಅಂಥವನಲ್ಲ, ನಿನ್ನ ಕಾಲಿಗೆ ನನ್ನ ಹಣೆ ಜೋಡಿಸದಿದ್ದರೂ ಸಹಿಸುತ್ತೀ. ನೀನು ಎನ್ನುವಲ್ಲಿ ಇಂದಿನ ಆಧುನಿಕ ಯುಗದವನಾದ ನೀನು ಹಿಂದಿನ ಕಾಲದಂಥವನಲ್ಲ. ಈ ಆಧುನಿಕ ತಲೆಮಾರಿನ ಲಿಂಗ ಅಸಮಾನತೆ ವಿರೋಧಿಸುವ ಕ್ರಾಂತಿಕಾರಿ ಬ್ರಾಕೆಟ್ನಲ್ಲಿ ಸೋಗಿನ ಎಂದುಕೊಂಡಿರುವವನು, ಲಿಂಗ ಅಸಮಾನತೆ ವಿರೋಧಿಸುವ ಕ್ರಾಂತಿಕಾರಿ ಎಂದುಕೊಂಡಿರುವವನು. ಹಾಗಾಗಿ ನನ್ನ ಹಣೆ ಜೋಡಿಸದಿದ್ದರೂ ನಿನ್ನ ಪಾದಕ್ಕೆ ಸಹಿಸುತ್ತಿ. ತೀರಾ ಹಿಂದಿನ ಪತಿಗಳಂತೆ ಪತ್ನಿಯಾದವಳು ಹಣೆ ಹಚ್ಚಿ ನಮಸ್ಕರಿಸಲೇಬೇಕೆಂದು ಒತ್ತಾಯಿಸುವವನಲ್ಲ. ಹೆಣ್ಣಿನ ಅಧೀನತೆಯನ್ನು ಒಪ್ಪದ ತಲೆಮಾರಿನವಳಾದ ನಾನು ನಿನ್ನ ಪಾದಕ್ಕೆ ನಮಸ್ಕರಿಸದಿದ್ದರೂ ಸಹಿಸುತ್ತಿ. ಈ ಸಹಿಸುತ್ತಿ ಎಂಬಲ್ಲಿಯೇ ವ್ಯಂಗ್ಯಾರ್ಥವಿದೆ. ತನ್ನ ಪತ್ನಿ ಹೀಗೆ ನಮಸ್ಕರಿಸಬಾರದು ಎಂದು ಹೇಳುವಷ್ಟು ಕ್ರಾಂತಿಕಾರಿಯಲ್ಲ ಅವನು. ಕೇವಲ ಹೋಗಲಿ ಪರವಾಗಿಲ್ಲ ಎಂಬ ಒಂದಿಷ್ಟು ಸಹಿಸುವ ಉದಾರತೆಯುಳ್ಳವ. ಮುಂದಿನ ಪದ್ಯಭಾಗ. ನೀನು ಕ್ರಾಪು ತಿದ್ದುವ ವೇಳೆ ಕಾಫಿ ಹಿಡಿದು ಪರದೆಯ ಹಿಂದೆ ಕಾಯುವುದು ನನ್ನ ಪುಣ್ಯ. ನೀನು ಕ್ರಾಪು ತಿದ್ದುವ ವೇಳೆ, ನೀನು ನವವರನಂತೆ ಅಲಂಕರಿಸಿಕೊಳ್ಳುವಾಗ, ಗಂಡಿನ ರೂಪ ಯೌವನ ಒಬ್ಬಳು ಪತ್ನಿಗೆ ಮಾತ್ರ ಸೀಮಿತವಲ್ಲ. ಬಹುಪತ್ನಿತ್ವವೆಂಬುದು ಗಂಡಿನ ಗರ್ವದ ಪ್ರತೀಕ, ಪೌರುಷದ ಪ್ರತೀಕ. ಸಮಾಜ ಒಪ್ಪಿತ ಸಂಗತಿಯನ್ನಾಗಿಸಲಾಗಿದೆ ಇದನ್ನು. ಅಂದರೆ ಒಂದು ರಾಜ್ಯವನ್ನು ಅಧೀನವಾಗಿಸಿಕೊಂಡು ಮತ್ತೆ ಮತ್ತೆ ಸಾಮ್ರಾಜ್ಯ ವಿಸ್ತರಣೆಯ ಪ್ರಭುತ್ವದ ಮಹತ್ವಾಕಾಂಕ್ಷೆಯಂತೆ ಇದು. ನಾಲ್ಕು ಗೋಡೆಗಳ ನಡುವೆ ಕ್ರಾಪು ತಿದ್ದುವ ಗಂಡನ ಸ್ವೇಚ್ಛೆಯನ್ನು ಎದುರು ನಿಂತು ಪ್ರಶ್ನಿಸುವುದಿರಲಿ, ಅವನ ಖಾಸಗಿತನಕ್ಕೆ ಧಕ್ಕೆ ಉಂಟು ಮಾಡದಂತೆ ಪರದೆಯ ಹಿಂದೆ ಮಹಾಪತಿವ್ರತೆಯಾಗಿ ನಿಲ್ಲಬೇಕು. ಸುಮ್ಮನೆಯಲ್ಲ, ಅದೂ ಕಾಫಿ ಹಿಡಿದು ಎಂದರೆ ಅವನ ಭೋಗಾಸಕ್ತಿ ತನ್ನೆಡೆಗೆ ಯಾವಾಗಲಾದರೂ ತಿರುಗಬಹುದು. ಅವನಿಗೆ ಬಾಯಾರಿಕೆಯಾಗಿ ಕಾಫಿ ಕುಡಿಬೇಕು ಅನಿಸಿದರೆ ಅನ್ನುವ ಒಳಾರ್ಥ. ಅವನ ಭೋಗಾಸಕ್ತಿ ತನ್ನೆಡೆಗೆ ಯಾವಾಗಲಾದರೂ ತಿರುಗಬಹುದೆಂಬ ನಿರೀಕ್ಷೆಯಲ್ಲಿ. ಹಾಗಾದರೆ ಅದು ಆಕೆಯ ಪುಣ್ಯ. ಹೆಣ್ಣು ತನ್ನ ಅಧೀನತೆಯನ್ನು ಒಪ್ಪಿಕೊಳ್ಳುವುದೇ ಪರಲೋಕಕ್ಕೆ ಗಳಿಸುವ ಪುಣ್ಯ ಎಂದು ನಂಬಿಸಲಾಗಿದೆ. ಹೆಣ್ಣಿನ ಪ್ರತಿರೋಧವನ್ನು ಧಾರ್ಮಿಕತೆಯ ಬಲೆಯಲ್ಲಿ ಬಂಧಿಸಿಡಲಾಗಿದೆ. ಮುಂದಿನ ಪದ್ಯಭಾಗ. ಬಾ, ಕಡಲ ದಂಡೆಯಲ್ಲಿ ಸೋಕದಂತೆ ಕುಳಿತು ಮಾತಾಡೋಣ. ಕಲೆ ರಾಜಕೀಯದಲ್ಲಿ ನಾವೆಂಥ ತೀವ್ರಗಾಮಿಗಳು? ಆಶ್ಚರ್ಯ ಸೂಚಕ. ಇಲ್ಲಿ ನಿತ್ಯದ ಒಳ ಕೌಟುಂಬಿಕ ಬದುಕಿನಲ್ಲಿ ರೂಢಿಗತದಂತೆ ಹೆಂಡತಿಯ ಅಧೀನತೆಯನ್ನು ಗಂಡ ಬಯಸ್ತಾನೆ. ಆದರೆ ಕಡಲ ದಂಡೆಯಲ್ಲಿ, ಹೊರ ಜಗತ್ತಿನಲ್ಲಿ ಸಾರ್ವಜನಿಕವಾಗಿ ಹೊಸಕಾಲದ ಸಮಾನ ಮನಸ್ಕ ಕ್ರಾಂತಿಕಾರಿ ಸಂಗಾತಿಗಳೋ ಎಂಬಂತೆ ಹೆಂಡತಿಯೊಡನೆ ಕಾಣಿಸಿಕೊಳ್ಳುವನು. ಸೋಕದಂತೆ ಕುಳಿತು, ಇಲ್ಲಿ ಸೋಕದಂತೆ ಎಂಬ ಸರಳ ಪದ ವಿಪುಲಾರ್ಥಗಳನ್ನು ಹೊಳೆಯಿಸುತ್ತದೆ. ಗಂಡು ಹೆಣ್ಣು ಎನ್ನುವ ಭೇದವೇ ಸೋಕಿನ ಅಂದರೆ ಸ್ಪರ್ಶದ ಲೈಂಗಿಕ ಆಕರ್ಷಣೆಯ ಸೆಳೆತ. ಇದು ವ್ಯಕ್ತಿಯ ವೈಯಕ್ತಿಕ ನೆಲೆಯದು. ಸಾಮಾಜಿಕ ನೆಲೆಯಲ್ಲಿ ಈ ಲಿಂಗಭೇದ ಮೀರಿ ಸಮಾನ ಜೀವಿಗಳಾಗಿ ಒಂದು ಉದ್ದೇಶಿತ ಹೋರಾಟದ ಗುರಿಯನ್ನಷ್ಟೇ ಉಳ್ಳದ್ದು. ಆದ್ದರಿಂದ ಸೋಕದಂತೆ ಲಿಂಗ ಸಮಭಾವದ ಪರಸ್ಪರ ಗೌರವ, ಆದರ, ಸ್ನೇಹ, ವಿಶ್ವಾಸದ ನೆಲೆಯಲ್ಲಿ ಸಾರ್ವಜನಿಕ ಸಂಗತಿಗಳಾದ ಕಲೆ ಬಗ್ಗೆ, ರಾಜಕೀಯಗಳ ಬಗ್ಗೆ ತೀವ್ರಗಾಮಿಗಳ ಹಾಗೆ, ಬಹುದೊಡ್ಡ ಬದಲಾವಣೆಯನ್ನು ಬಯಸುವ ಕ್ರಾಂತಿಕಾರಿಗಳ ಹಾಗೆ ಮಾತಾಡೋಣ. ಕೇವಲ ಮಾತಾಡೋಣ. ಪತಿ ಕಡಲಾಚೆಯ ಸಾರ್ವಜನಿಕ ಬದುಕಲ್ಲಿ ಹೊಸಕಾಲದ ಸಮಸಮಾಜದ ಬಗ್ಗೆ ಕ್ರಾಂತಿಕಾರಿಯಾಗಿ ಮಾತನಾಡುವನು. ದಾಂಪತ್ಯದ ಒಳಗಿನ ಹೆಣ್ಣಿನ ಸಂಬಂಧದಲ್ಲಿ ಸಾಧ್ವೀಪತಿಯನ್ನು ರೂಪಿಸಲು ಪ್ರಯತ್ನಿಸುವನು.
ನುಡಿಯೊಳಗಾಗಿ ನಡೆಯದ ಕಪಟಿಯವನು. ತನ್ನ ಪತಿದೇವರ ನಿಜ ಸತ್ಯ ತಿಳಿದ ಸತಿ ಇವನ ಡೊಂಗಿತನವನ್ನು ವ್ಯಂಗ್ಯವಾಗಿ ಹೀಗೆ ವಿಡಂಬಿಸುತ್ತಾಳೆ. ಮರಳಿನೊಳಗೆ ನಮ್ಮ ಕ್ರಾಂತಿಯ ಬಾವುಟ ಹಿಡಿದು ಸಸ್ಯಶ್ಯಾಮಲೆಯನ್ನು ಕುರಿತು ಹಾಡಿದರೆ ದಂಡೆಯ ಜನ ದಂಗು. ಅಲ್ಲೊಂದು ಆಶ್ಚರ್ಯ ಸೂಚಕ ಇದೆ. ಮರಳಿನೊಳಗೆ ನಮ್ಮ ಕ್ರಾಂತಿ ಬಾವುಟ ಹುಗಿದು ಮರಳ ಮೇಲೆ ಏನೂ ನೆಲೆಯೂರದು. ಹಾಗೆ ಪತಿದೇವರ ಆಚರಿಸದ ವಿಚಾರ ಕ್ರಾಂತಿ. ನಮ್ಮ ಕ್ರಾಂತಿಯ ಬಾವುಟವನ್ನು ಗಟ್ಟಿ ನೆಲದಲ್ಲಿ ಬೀಳದಂತೆ ಹುಗಿದು ಅದು ಮೇಲೆ ಹಾರಿ ಸಮಾಜದಲ್ಲಿ ಅದು ತನ್ನ ಪ್ರಭಾವ ಬೀರುವಂತೆ ಮಾಡಲಾಗುತ್ತಿಲ್ಲವಲ್ಲ ಎಂಬ ಸತಿಯ ಅಸಹಾಯಕತೆಯೂ ಇಲ್ಲಿದೆ. ಒಳಗೊಂದು ಹೊರಗೊಂದಾಗಿ ವಿಚಾರ ಆಚಾರಗಳ ಸಮನ್ವಯವಿಲ್ಲದೆ ವಿಫಲವಾದ ತಮ್ಮ ವೈಯಕ್ತಿಕ ಬದುಕು ಸಾರ್ವತ್ರಿಕ ಸಾಮಾಜಿಕ ಕ್ರಾಂತಿಯ ಪೊಳ್ಳುತನ ಬಯಲಾಗುವುದರ ಸಾಕ್ಷಿಯೂ ಆಕೆಯೇ ಆಗಿರುವ ದುರಂತವೂ ಇಲ್ಲಿ ಇದೆ. ತತ್ಕಾಲೀನವಾಗಿ ದೂರದ ಬೆಟ್ಟ ನುಣ್ಣಗೆ ಎಂಬಂತೆ ಒಳಮರ್ಮ ತಿಳಿಯಲಾಗದಷ್ಟು ದೂರವಿರುವ ದಂಡೆಯ ಜನ ದಂಗಾಗುವಂತೆ ವಾಸ್ತವ ಮುಚ್ಚಿಟ್ಟು ಕೇಳುಗರ ಕಿವಿಗೆ ಇಂಪಾಗುವಂತೆ ಸಸ್ಯಶ್ಯಾಮಲೆಯ ಕುರಿತು ಹಾಡೋಣ ಎಂದು ಕವಿತೆ ಪುಟ್ಟ ವ್ಯಾಪ್ತಿಯಲ್ಲಿ ಮುಕ್ತಾಯವಾಗಿದೆ. ಆದರೆ ಸರಳವಾಗಿ ಕಾಣುವ ಈ ಪದ್ಯ ಒಳಾರ್ಥದಲ್ಲಿ ಬಹುದೊಡ್ಡ ನಮ್ಮ ಕಾಲದ, ನಮ್ಮ ದೇಶದ ಈ ನೆಲದ ಚರಿತ್ರೆಯನ್ನೇ, ಮನುಕುಲದ ಚರಿತ್ರೆಯನ್ನೇ ಹೇಳಬಲ್ಲಷ್ಟು ಸಶಕ್ತವಾಗಿದೆ. ಒಟ್ಟು ಗಂಡು ಯಜಮಾನ, ಹೆಣ್ಣು ಅಧೀನ ಎಂಬ ಲಿಂಗ ತಾರತಮ್ಯದ ವಿಷವನ್ನು ಪರಂಪರಾಗತವಾಗಿ ಎಲ್ಲರೊಳಗೂ ಇಂಜೆಕ್ಟ್ ಮಾಡಲಾಗಿದೆ. ಪುರುಷ ಯಜಮಾನಿಕೆಯ ಸುಖ ಸವಲತ್ತುಗಳನ್ನು ಅನುಭವಿಸುತ್ತಾ ಬಂದಿರುವ ಗಂಡಿನಲ್ಲಿ ಹೊಸಕಾಲದ ಲಿಂಗ ಸಮಾನತೆಯ ಕ್ರಾಂತಿಕಾರಿ ವಿಚಾರಗಳು ವೇದಿಕೆಗಳಲ್ಲಿ ಅಬ್ಬರದ ಮಾತುಗಳಲ್ಲಿ ಒಪ್ಪಿ ಘೋಷಿಸುವಷ್ಟು ಪರಿವರ್ತನೆ ತಂದಿವೆ. ಆದರೆ ವಾಸ್ತವ ಬದುಕಿನ ಹೆಣ್ಣಿನ ಸಂಗಾತಿತನವನ್ನು ಸಮಭಾವದಲ್ಲಿ ಒಪ್ಪಿಕೊಳ್ಳುವುದು ಅಷ್ಟು ಸರಳ ಸುಲಭವಾಗಿಲ್ಲ. ಅಥವಾ ಹೀಗೂ ಹೇಳಬಹುದು, ನುಡಿ ನಡೆ ಬದ್ಧತೆ ತೋರದ ಗಂಡುಗಳು ಬದಲಾವಣೆಯನ್ನು ತಮ್ಮ ಒಳಗಿನಿಂದ ತರಲು ಪ್ರಾಮಾಣಿಕ ಯತ್ನ ನಡೆಸದೆ ಆಷಾಢಭೂತಿಗಳಾಗಿರುವರು ಎಂಬ ಈ ಕವಿಯ ಸಮಕಾಲೀನ ಜೀವನದ ಅವಲೋಕನವೂ ಇಲ್ಲಿ ವ್ಯಕ್ತವಾಗಿದೆ.
ಈ ಕವಿತೆ ಶೋಷಕನ ಪರಿವರ್ತನೆಯ ವಿಪರ್ಯಾಸದ ವಿಡಂಬನೆಯಾಗಿದೆ. ಶೋಷಕನ ಪರಿವರ್ತನೆಯ ವಿಪರ್ಯಾಸದ ವಿಡಂಬನೆಯಾಗಿದೆ. ಶೋಷಿತ ಹೆಣ್ಣು ಹೊಸಕಾಲದ ಜಾಗೃತಿಯಲ್ಲಿ ಆಮೂಲಾಗ್ರ ಬದಲಾವಣೆ ಹೊಂದಿದರೂ ಅಥವಾ ಬದಲಾದರೂ, ಅಪ್ಪಟ ಕ್ರಾಂತಿಕಾರಿಯಾಗಿ ಸೂಕ್ಷ್ಮಜ್ಞಳಾದರೂ ಹಲವು ಮಿತಿಗಳಲ್ಲಿ ಬಂಧಿತಳಾಗಿರುವಳು. ಅವಳ ಜ್ಞಾನೋದಯವೇ ಅವಳ ಸಂಕಟ ವಿಷಾದಗಳನ್ನು ಹೆಚ್ಚಿಸಿವೆ. ಹೀಗೆ ತೀವ್ರಗೊಳಿಸುತ್ತಲೇ, ಅವಳ ಸಂಕಟ ದುಃಖ ವಿಷಾದಗಳನ್ನು ತೀವ್ರಗೊಳಿಸುತ್ತಲೇ ಸೂಕ್ಷ್ಮ ಸಂವೇದನಾಶೀಲತೆಯನ್ನು ಪ್ರಶ್ನಿಸುವ ದಿಟ್ಟತನವನ್ನೂ ಬೆಳೆಸಿದೆ. ಮೇಲೆ ಅಸಹಾಯಕಳಂತೆ ತೋರಿದರು ಗಂಡಾಳಿಕೆಯ ವಿರುದ್ಧ ಪ್ರತಿರೋಧವನ್ನು ಕಾವ್ಯಾತ್ಮಕವಾಗಿ ವ್ಯಂಗ್ಯಾರ್ಥಕವಾಗಿ ಅಭಿವ್ಯಕ್ತಿಸುವಷ್ಟು ಸಬಲಳಾಗಿದ್ದಾಳೆ ಎಂಬುದನ್ನು ಈ ಕವಿತೆ ಸೂಚಿಸಿದೆ. ಇಂಥ ಈ ಅಭಿವ್ಯಕ್ತಿ ಕಾಲಕಾಲದ ಗತಿಯಲ್ಲಿ ಅಥವಾ ಸಾರ್ವಕಾಲಿಕವಾಗಿ ಲಿಂಗ ಸಮಾನತೆ, ಲಿಂಗ ಸೂಕ್ಷ್ಮತೆಗಳನ್ನು ಎಲ್ಲರಲ್ಲೂ ಮೂಡಿಸುತ್ತಲೇ ಇರುವಲ್ಲಿ ಸಫಲವಾಗಿದೆ. ಹೆಣ್ಣಿನ ಈ ಪ್ರತಿಭಟನೆಯ ತೀವ್ರತೆ ಕವಿತೆಯ ತಲೆಬರಹ ಬರಿಪತಿಗಲ್ಲ ಪತಿದೇವರಿಗೋ ಬಹಿರಂಗ ಪತ್ರ ಎನ್ನುವಲ್ಲಿಯೇ ಇದೆ. ಪತಿಯೇ ಪರದೈವ ಎಂಬ ಶತಶತಮಾನಗಳಿಂದ ಬಂದ ಮೂಢ ಮೌಲ್ಯ ಆದರ್ಶಗಳ ಅಡಿಯ ಸ್ತ್ರೀ ಶೋಷಣೆಯ ಅಸ್ತ್ರ ಅದೆಷ್ಟು ಪ್ರಬಲವಾಗಿ ಎಲ್ಲರೊಳಗೂ ಬೇರ್ಬಿಟ್ಟಿದೆ ಎಂಬುದನ್ನು, ಅದರ ಫಲವಾಗಿ ಜೀವಪರ ಸ್ವಸ್ಥ ಕುಟುಂಬ ಸಮಾಜಗಳ ನಿರ್ಮಾಣ ಅದೆಷ್ಟು ದೂರವಿದೆ ಎಂಬುದನ್ನು ಈ ಪುಟ್ಟ ಕವಿತೆ ಅನಾವರಣಗೊಳಿಸಿದೆ. ನಮಸ್ಕಾರ.